Hello beautiful viewers, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ನಾಮಕರಣ ಎಲ್ಲ ಮುಗ್ದಾಗಿದ್ಮೇಲೆ ನಮ್ಮ ಮನೆಗೆ ಬಂದಮೇಲೆ ಪಾಪು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಕೆಳಗಡೆ ಕೂರಿಸ್ಕೊಂಡು ವಿನೂ ಆಟ ಆಡಿಸ್ತಾಯಿದ್ರು. ಎತ್ಕೊಳ್ಳೋಕೆ ಹೋದರೆ ಮಾತ್ರ ಯಾರ ಹತ್ರನೂ ಹೋಗಲ್ಲ, ಕೆಳಗಡೆ ಕೂತಿದ್ದಾಗ ಆಟ ಆಡಿಸಿದ್ರೆ ಎಲ್ಲರ ಹತ್ರನೂ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನಂತರ ವೀಡಿಯೋಸ್ಗಳನ್ನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಜಾಗಕ್ಕೆ ಬಂದಿದ್ದೀನಿ ಅಂತ ಸುತ್ತ ನೋಡ್ತಾಳೆ, ಯಾರ ಹತ್ರನೂ ಹೋಗಲ್ಲ. ಅವಳಿಗೆ ಲೋಟ ಬೇಕು. ಈಗ ಆಟ ಆಡೋಕ್ಕೆ ಏನೇನು ತಗೊಂಡಿದ್ದೀನಿ ಅದರಲ್ಲೆಲ್ಲ ಆಟ ಆಡಲ್ಲ ಅವಳು. ಪ್ಲೇಟ್ ಬೇಕು, ಲೋಟಗಳು ಬೇಕು, ತಟ್ಟೆ, ಸ್ಪೂನು ಆ ಥರದನ್ನೆಲ್ಲನೂ ಹುಡುಕ್ತಾಳೆ. ಮತ್ತು ಕೆಳಗಡೆ ಸೋಫಾ ಕೆಳಗಡೆ ತೂರ್ಕೊಳ್ಳೋಕೆ ಹೋಗ್ತಾಳೆ. ಆ ಸೋಫಾ ಕೆಳಗಡೆ ಹೋಗೋಕ್ಕಾಗುತ್ತಾ ಅವಳು? ಟೇಬಲ್ ಕೆಳಗಡೆ ಆಟ ಆಡ್ತಾಳೆ, ಚೇರ್ ಕೆಳಗಡೆ ಆಟ ಆಡ್ತಾಳೆ, ಏನು ಬಿಡಲ್ಲ. ಟೇಬಲ್ ಚೇರ್ ಎಲ್ಲೇ ಆದ್ರೂ ಹುಡಿಕೊಂಡು ಹುಡಿಕೊಂಡು ಅದ್ರ ಕೆಳಗಡೆನೇ ಹೋಗ್ತಾಳೆ ನೋಡಿ. ಟಾಯ್ಸ್ಗಳನ್ನ ಅಷ್ಟೇ ಎತ್ತುತ್ತಾಳೆ, ಬಿಸಾಕ್ತಾಳೆ ಅಷ್ಟೇ. ಅವಳಿಗೆ ಹೊಸದು ಏನಾದರೂ ಕೊಟ್ಟರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ, ಮತ್ತೆ ಆಡಲ್ಲ. ಇನ್ನು ಹೊಸದು ಏನಾದರೂ ಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಏನಾದರೂ ಕೊಟ್ರು ಫಸ್ಟ್ ಒಂದು ಐದು ನಿಮಿಷ ಅವಳು ಆಟ ಆಡಿದ ತಕ್ಷಣ ಅದು ಎತ್ತಿಟ್ಬಿಟ್ಟು ಬೇರೆದನ್ನು ಕೊಡ್ತೀನಿ. ಅದರಲ್ಲಿ ಒಂದು ಐದು ನಿಮಿಷ ಆಟ ಆಡ್ತಾಳೆ, ಅದು ಬೇಜಾರಾಯ್ತದಲ್ಲ ಅದನ್ನು ಬಿಸಾಕ್ತಾಳೆ. ಎಲ್ಲ ಆಟ ಸಾಮಾನೆಲ್ಲ ಕೊಡೋದು ನಾನು ಅವಳಿಗೆ ತ್ರೀ ಪಾರ್ಟ್ ಥರ ಮಾಡ್ಕೊಂಡಿರ್ತೀನಿ ಆಟ ಸಾಮಾನುಗಳನ್ನ. ಒಂದೊಂದು ಒನ್ ಬೈ ಒಂದೊಂದು ಒಂದೊಂದು ಹತ್ತು ಹತ್ತು ನಿಮಿಷ ಆಗಾದ್ಮೇಲೆ ಒಂದು ಎರಡು ಮೂರು ಎರಡು ಮೂರು ಬೇರೆ ಬೇರೆದು ಕೊಡ್ತೀನಿ. ಅವಾಗ ಆರಾಮ್ಸೆ ಆಟ ಆಡ್ತಾಳೆ ಅವಳು. ನೋಡಿ, ಟಾಯ್ಸಿಗೆ ಹೊಸದು ಸಿಕ್ತಲ್ವ ಅದು, ಅದನ್ನ ಎತ್ಕೊಂಡು ಕಚ್ಚೋದು, ತಿನ್ನೋದು, ಅದನ್ನು ಮಾಡ್ತಾಳೆ. ಈಗ ಅಲ್ಲಿ ಬಂದ್ಬಿಟ್ಟೈತಲ್ಲ ಅವಳಿಗೆ, ಎಲ್ಲನೂ ಕಚ್ಚಕ್ಕೆ ಹೋಯ್ತಾಳೆ. ನಮಗೂ ಅಷ್ಟೇ ಕೋಪ ಬಂದರೆ ಫಸ್ಟು ಸುಮ್ಮನೆ ಹಂಗೆ ಈ ಅಂತ ಅಲ್ಲಿ ತೋರಿಸಿದ್ಲಷ್ಟೇ, ಇವಾಗ ಓಡಿ ಬರ್ತಾಳೆ ಕಚ್ಚೋಕ್ಕೆ, ಜೋರಾಗಿ ಕಚ್ತಾಳೆ ಎಲ್ಲರಿಗೂ. ಆ ಗೊಂಬೆನ ಕಚ್ತಾಳೆ, ತಿಂತಾಳೆ. ಅಪ್ಪ ಅದಕ್ಕೆ ಎಷ್ಟು ಹಿಂಸೆ ಕೊಟ್ಟವಳು ನೋಡಿ. ರಾಮ ರಾಮ ಏನೇ ಕೆಲಸ ಮಾಡ್ತಾಯಿದ್ರು ಅಳು ಬಂದಿದ್ರು ಅವಳಿಗೆ ರಾಮ ರಾಮ ಅಂದಿದ ತಕ್ಷಣ ಕ್ಲಾಪ್ಸ್ ಮಾಡ್ತಾಳೆ. ಮತ್ತು ದೂರಿ ದೂರಿ ಅಂದ ತಕ್ಷಣ ಇಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ದೂರಿ ದೂರಿ ಆಡ್ತಾಳೆ. ನೋಡಿ, ನಾನು ಹೇಳ್ತಾ ಇದ್ನಲ್ಲ ಅದಕ್ಕೆ ನನ್ನನ್ನೇ ನೋಡ್ತಾ ಇದ್ದಾಳೆ, ಬಾಯೊಳಗಡೆ ಬೆರಳು ಹಾಕೊಂಡು. ಅದಕ್ಕೆ thanks ಕೊಡು ಅಂತ ಹೇಳಿದ್ರೆ ಕೊಡ್ತಾಳೆ, ಶೇಕ್ ಹ್ಯಾಂಡ್ ಮಾಡ್ತಾಳೆ. ಆದರೆ ಏನೋ ಮೂಡ್ ಇರಲಿಲ್ಲ, ಅದಕ್ಕೆ ಗೊಂಬೆ ಎತ್ಕೊಂಡು ಆಟ ಆಡೋಣ ಅಂತ ನೋಡಿ ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಕೆಳಗಡೆ ಮನೆ ಹುಡುಗಿನೂ ಬಂದಿದ್ಲು ಆಟ ಆಡ್ಸೋಕ್ಕೆ, ಅವರೂ ಬಂದೆಲ್ಲ ಆಟ ಆಡಿಸ್ತಾರೆ ನೋಡಿ. ಅವಳು ಸ್ಟೋವ್ ಅದನ್ನೆಲ್ಲನೂ ಚಿಕ್ಕ ಚಿಕ್ಕದು ಪಾತ್ರೆ ಎಲ್ಲ ತಗೊಂಡಿದ್ಲಂತೆ, ಅದನ್ನೆಲ್ಲ ತಂದ್ಕೊಟ್ಟವಳು, ತಗೋ ಚಿನ್ನಿ ನೀನು ಆಟ ಆಡು ಅಂತ. ಇವಳು ಏನೋ ಪಾತ್ರೆನ ಬಾಯೊಳಗಡೆ ಹಾಕತ್ತಾ ಇದ್ದಾಳೆ ನೋಡಿ. ಚಿಕ್ಕ ಚಿಕ್ಕದು ಪಾತ್ರೆ ಪುಟಾಣಿದು ಎಷ್ಟೊಂದು ಚೆನ್ನಾಗಿದೆ. ಅವಳು ಅಷ್ಟೇ ಚಿಟ್ಟೆನೂ ಬಂದು ತುಂಬಾ ಚೆನ್ನಾಗಿ ಆಟ ಆಡಿಸ್ತಾಳೆ ಮಕ್ಕಳನ್ನ. ಮಕ್ಳುಗಳಿಗೆ ಅಷ್ಟೇ ಅಲ್ವ, ಮಕ್ಳುಗಳಿದ್ರೇ ಚೆನ್ನಾಗಿ ಆಟ ಆಡೋದು. ಇವಳು ಯಾರಾದರೂ ಮಕ್ಳುಗಳು ಸಿಗ್ತಾರಾ ನನಗೆ ಆಟ ಆಡೋಕ್ಕೆ ಅಂತ ಹುಡುಕ್ತಾ ಇರ್ತಾಳೆ. ಇದಾಗಿದ್ದ ನಂತರ ನಾವು ಬಂದಿದ್ದ ದಿನ ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಎಲ್ಲಾದರೂ ಕರ್ಕೊಂಡು ಹೋಗುವಿನೋ ಹೊರಗಡೆ ಅಂತ ಹೇಳಿದ್ದಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಏನು ಬೇಕು ನಿಂಗೆ ತಿನ್ನೋಕೆ ಅದನ್ನು ಕೊಡಿಸ್ತೀನಿ ಅಂತ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೋಡಿ ಕ್ಯಾಮ್ರಾ ನೋಡಿ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಳೆ, ನೋಡ್ತಾಳೆ. ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನಂತರ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ನೀವು ಅಂದರೆ, ಇಲ್ಲೇ ನಮ್ಮ ಮನೆ ನಿಯರೇ ಇದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೋಗಿ ಹೋಗಿ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಆ ನಂತರ ನೋಡಿ ಅವಳು ನೋಡ್ತಾ ಇಲ್ಲ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬೆಂಗಳೂರಲ್ಲಿ ಬಂದು ಫಸ್ಟ್ ದೇವಸ್ಥಾನಕ್ಕೆ ಹೋಗಿದ್ದಿದ್ದು ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೇ ನಾನು ಫಸ್ಟ್ ನನ್ನ ಮಗಳು ಹೋಗಿದ್ದು.
ವಿನು ಹೆಜ್ಜೆ ನಮಸ್ಕಾರ ಮಾಡಿದ್ರು. ಹೆಜ್ಜೆ ನಮಸ್ಕಾರ ಮಾಡಿ ಬಂದು ಪ್ರದಕ್ಷಿಣೆ ಆಗಿದ ನಂತರ ಇಲ್ಲಿ ಕೂತ್ಕೊಂಡಿದ್ರಲ್ವ, ಅವ್ರ ಅಪ್ಪನ ಮುಂದೆ ಕೂತ್ಕೊಂಡು ಕೆಳಗಡೆ ಏನು ಚಿಕ್ಕ ಚಿಕ್ಕದಿದೆ ಅದನ್ನೆಲ್ಲ ಹುಡುಕ್ತಾಳೆ ಅವಳು. ಅದಕ್ಕೆ ಕೆಳಗಡೆ ಏನಾದರೂ ಆಯಿತಾ, ಅದು ಕೆಳಗಡೆ ನೆಲ ತೂತು ತೂತು ಥರ ಆಗಿರುತ್ತಲ್ಲ, ಅದನ್ನು ಏನೋ ಬರುತ್ತೆ ಅಂತ ಕೀಳ್ತಾ ಇದ್ಲು ಬೆರಳಲ್ಲಿ. ಅದು ಬರುತ್ತಾ ಏನೋ ಹಾಕ್ಬಿಟ್ಟಿದ್ದಾರೆ ಅಲ್ಲಿ ಅಂತ ಹಿಂದೆ ನೋಡ್ತಾಳೆ. ಎತ್ಕೊಳ್ಳೋಕೆ ಮಾತ್ರ ಹೋಗ ಹೋದರೆ ಹೋಗಲ್ಲ, ಕೆಳಗಡೆ ಕೂತ್ಕೊಂಡು ಆಟ ಆಡ್ಸಿದ್ರೆ ಮಾತ್ರ ಆಟ ಆಡ್ತಾಳೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ ನಂತರ ಪಿಜ್ಜಾ ತಿನ್ನಬೇಕು, ಡೊಮಿನೋಸಲ್ಲಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟಿತ್ತು. ನನಗೆ ಕ್ರೇವಿಂಗ್ ಜಾಸ್ತಿ ಇತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ಲಾಸ್ಟಲ್ಲಿ ತಿಂತಿದ್ದು ಅನಿಸುತ್ತೆ. ಇವಾಗ ಬೆಂಗಳೂರಿಗೆ ಬಂದಮೇಲೆ ನಂಗೆ ಪಿಜ್ಜಾನೇ ಫಸ್ಟ್ ಬೇಕು ವಿನು ಅಂತ ಹೇಳ್ತಾ ಇದ್ದೆ ನಾನು. ಅದಕ್ಕೆ ಬೆಂಗಳೂರಿಗೆ ಬಂದಿದ್ದ ತಕ್ಷಣ ಫಸ್ಟ್ ನೋಡಿ ದೇವಸ್ಥಾನ ಮುಗಿಸ್ಕೊಂಡು ಪಿಜ್ಜಾ ತಿನ್ನೋಕೆ ಹೋದ್ವಿ. ಇವಳು ಬಾಟ್ಲೆಲ್ಲನೂ ಉರುಳ್ಸ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾಳೆ. ನನಗೂ ಬೇಕು ಬೇಕು ಅಂತ ಕಿತ್ಕೊಳ್ಳೋಕೆ ಬರ್ತಾಳೆ ಪಿಜ್ಜಾನ. ಆ ಚಿಲ್ಲಿ ಫ್ಲೇಕ್ಸ್ ಅವರಿಗೇನೆ ಇಟ್ಟಿರೋದನ್ನೆಲ್ಲನೂ ಅಷ್ಟೇ ಎಳ್ಕೊಂಡು ಎಳ್ಕೊಂಡು ಹಿಂಗೆ ಕೈ ಮೇಲೆ ಸುರ್ಕೊಳ್ಳೋಕೆ ಹೋಗ್ತಾಯಿದ್ಲು. ನೋಡಿ ಪಿಜ್ಜಾ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೇ ತುಂಬ ಕ್ರೇವಿಂಗ್ಸ್ ಆಗಿಬಿಟ್ಟಿತ್ತಷ್ಟೇ, ಅದಕ್ಕೆ ತಿನ್ನೋಕೆ ಹೋಗಿದ್ವಿ. ಹೊಸ್ಲು ದಾಟೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ ನೋಡಿ, ಅವ್ರ ಅತ್ತೆ ಕರೀತಾ ಇದ್ದಾರೆ ಬಾ ಬಾ ಹೊರಗಡೆ ಅಂತ. ಬರ್ತಾಳೆ ಸ್ವಲ್ಪ ಸ್ವಲ್ಪ ಹಿಂಗೆ ಮುಂದೆ, ಇನ್ನೂ ದಾಟಕ್ಕೆ ಬರ್ತಾ ಇಲ್ಲ ಅವಳಿಗೆ. ಒಂದು ಕಾಲು ಆಚೆ ಹಾಕ್ತಾಳೆ, ಇಲ್ಲಾಂದರೆ ಕೈ ಆಚೆ ಹಾಕ್ತಾಳೆ ಅಷ್ಟೇ. ಎದ್ದು ಹಿಂಗೆ ಬರೋಕ್ಕೆ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಇವಳು ಅಂಬೆಗಾಲಲ್ಲಿ ನಡೀತಾ ಇಲ್ಲ, ಅಂಬೆಗಾಲಲ್ಲಿ ನಡೆದಿದ್ರೆ ಬೇಗನೆ ಹೊಸ್ಲು ದಾಟ್ತಿದ್ಲು. ಕೂತ್ಕೊಂಡು ಹಿಂಗೆ ತವ್ಕೊಂಡು ತವ್ಕೊಂಡು ಬರ್ತಾರಲ್ವ, ಆ ಥರ ತವ್ಕೊಂಡು ಬರ್ತಾಳಲ್ಲ, ಅದು ಹೊಸ್ಲು ದಾಟ್ತಾ ಇಲ್ಲ ಇವಳು. ಇನ್ನು ಟ್ರೈ ಮಾಡ್ತಾಳೆ, ಅದಾಗಲ್ಲ ವಾಪಸ್ ಹೋಯ್ತಾಳೆ. ಹೂವು ಎತ್ಕೊಳ್ಳೋಕೆ ಬರ್ತಿದ್ಲಲ್ವ, ಹೂವು ಇಟ್ಟು ಆಚೆ ಬರ್ತಾಳೇನೋ ಅಂತ ಟಾಯ್ಸ್ ಇಟ್ಟಿದ್ದೀವಿ ಆಚೆ, ಹೂನು ಆಚೆ ಎತ್ತಿಟ್ಟಿದ್ದೀವಿ. ಹ್ಞೂ ಅವಳು ನಾನು ನಾನು ಮಾತ್ರ ಬರಲ್ಲ ಅಂತ ಅಲ್ಲೇ ಕೂತ್ಕೊಂಡು ಒಂದು ಕಾಲು ಹಾಕ್ತಾಳೆ, ಒಂದು ಕೈ ಹಾಕ್ತಾಳೆ ಅಷ್ಟೇ, ಆಚೆನೇ ಬರ್ತಾಯಿಲ್ಲ. ಏನೇನು ಆಟ ಸಾಮಾನಿದೆ ಏನನ್ನು ಬಿಡಲ್ಲ, ಎಲ್ಲನೂ ಅಷ್ಟೇ ಬಾಯಿಗೆ ಹಾಕೊಳ್ಳೋದು, ಆಟ ಆಡೋದು. ಅದನ್ನು ಅದು ಮುರಿದೋಗ್ಬೇಕು, ಇಲ್ಲಾಂದ್ರೆ ಇವಳು ಕೋಪ ಬಂದು ಎಸಿಬೇಕು, ಆ ಥರ ಮಾಡ್ತಾಳೆ. ಎಲ್ಲನೂ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಅಯ್ಯೋ ಊರಲ್ಲೆಲ್ಲ ತುಂಬ ಗಲಾಟೆ ಮಾಡ್ತಾಯಿದ್ಲಲ್ವ, ನಾನೇನು ಅಂದ್ಕೊಂಡಿದ್ದೆ ಅಯ್ಯೋ ನಮ್ಮ ಮನೇಲಿ ತುಂಬ ಎಲ್ಲ ಸೈಲೆಂಟು, ಜಾಸ್ತಿ ಏನು ಸೌಂಡ್ ಇರಲ್ಲ, ಅಯ್ಯೋ ಇವಳು ಇಲ್ಲಿ ಅಡ್ಜಸ್ಟ್ ಆಗಲ್ಲ, ತುಂಬ ಗಲಾಟೆ ಮಾಡ್ತಾಳೇನೋ ಏನು ಮಾಡ್ತಾಳೋ ಅಂತ ನಾನು ಅಂದ್ಕೊಂಡಿದ್ದೆ. ಎಷ್ಟು ಸೈಲೆಂಟಾಗಿದ್ಲು ಅಂದರೆ ನಾವು ಬಂದಾಗ ಒಂದು ಫೈವ್ ಡೇಸ್ ಅಂತೂ ಅಯ್ಯೋ ಮಗು ಮನೇಲಿ ಆಯ್ತಾ ಇಲ್ವಾ ಅನ್ನೋ ಥರನೇ ಇದ್ಲು, ಅಷ್ಟು ಸೈಲೆಂಟಾಗಿದ್ಲು, ಏನು ಸೌಂಡ್ ಮಾಡ್ತಾ ಇರಲಿಲ್ಲ. ನೋಡಿ ಮತ್ತೆ ನೆಕ್ಸ್ಟ್ ಡೇ ಇನ್ನೊಂದು ದಿನ ಕೆಳಗಡೆ ಮನೆ ಚಿಟ್ಟೆ ಅಂತ ಹೇಳಿದ್ನಲ್ಲ ಅವ್ರ ಅಕ್ಕ, ಇವಳು ಸಹನಾ ಅಂತ, ಅವಳು ಮತ್ತೆ ಇನ್ನೊಂದು ಸ್ವಲ್ಪ ಆಟ ಸಾಮಾನೆಲ್ಲ ತಂದುಕೊಟ್ಲು. ಚಿಕ್ಕ ಚಿಕ್ಕದು ಪಾತ್ರೆ ಎಲ್ಲ ತಗೊಂಡಿದ್ರಂತೆ ಅವಳು ಸೆಟ್ಟು, ಅದ್ರಲ್ಲಿ ಸ್ವಲ್ಪನ ಅದನ್ನೆಲ್ಲ ಬಾಯಿಗೆ ಹಾಕೊಂಡು ಆಟ ಆಡ್ತಾಯಿದ್ಲು. ಅದಕ್ಕೆ ಹಂಗೆ ಮಾಡಬಾರ್ದು ಅಮ್ಮು ಅಂತ ಹೇಳ್ತಾ ಇದ್ಲು ಅವಳು. ಅದಕ್ಕೆ ಅವಳು ಬಾಯಿನೇ ನೋಡ್ತಾ ಇದ್ದಾಳೆ ನೋಡಿ ಅವಳು. ಇದೆಲ್ಲ ಆಗಿದ ನಂತರ ಅಮ್ಮವ್ರು ಬಂದಿದ್ದರು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಹಾಗೆ ನಮ್ಮ ಮನೆಗೆ ಹೋಗಬೇಕಾದ್ರೆ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಮನೆ ನೋಡ್ಕೊಂಡು ಹೋಗೋಣ ಹಿಂಗೇನೆ ಅಂತ ಅಣ್ಣ, ನಾನು ಫಸ್ಟ್ ನೋಡಿದ್ದೆ, ಇನ್ನೊಂದು ಸರಿ ಎಲ್ಲರೂ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಅಂತ ದೊಡ್ಡಮ್ಮ, ಅಮ್ಮ ಮತ್ತು ದೊಡ್ಡಮ್ಮನ ಅಕ್ಕನ ಮೊಮ್ಮಗ ಇವನು ಕುಮಾರ ಅಂತ ಇವನ ಹೆಸರು, ಎಲ್ಲರೂ ಹೋಗಿ ಹಂಗೆ ನೋಡ್ಕೊಂಡು ಫೋಟೋ ಎಲ್ಲ ತಗೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಕುಮಾರ ಅಂತ ಹೇಳಿದ್ನಲ್ಲ ಅವನಿಗೆ ನಾನು ಅಲ್ಲಿ ಆಚೆಗಡೆ ಸೆಕ್ಯೂರಿಟಿ ಕೂತಿರಲ್ಲ, ಅವ್ರು ಏನಾದರೂ ಅಂತಾರೆ ನಾನು ಮಾತ್ರ ಬರಲ್ಲ, ಬೇಡ ನಾನು ಬರಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲ ಏನೂ ಅನ್ನಲ್ಲ ಬಾ ಅಂತ ಹೇಳ್ದ ಅಣ್ಣ. ಆಮೇಲೆ ಅವನು ಬಂದು ಅವನದು ಫೋಟೋ ಎಲ್ಲ ತೆಗೆದು ನಂತರ ನಾವೆಲ್ಲ ಫೋಟೋ ಎಲ್ಲ ತಗೊಂಡು ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಆ ಪಾಪುನ ಹಿಂದೆ ಕೂತಿದ್ಲು ಅಮ್ಮನ ಹತ್ರ.
ಜಾಗ ಸಾಲ್ತಾ ಇರಲಿಲ್ಲ ಅಂತ ಇವನು ಮುಂದೆ ನಿಂತ್ಕೊಂಡು ಹಿಂಗೆ ಮುಂದೆಯಿಂದ ನೋಡ್ತಾ ಇದ್ದ. ನೋಡಿ ಮಲ್ಕೊಬಿಟ್ಟಿದ್ದಾಳೆ ಅವಳು, ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆ ಸರಿಯಾಗಿರಲಿಲ್ಲ. ಹಂಗೆ ಹೋಗ್ಬೇಕಾದ್ರೆ ಬಿಡದಿ ಹತ್ರ ಮಾಲ್ಗುಡಿ ಚಾಯ್ ಅಂತ ಇಲ್ಲಿ ಟೀ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವರು ಓನಾಗಿ ಬಿಸ್ಕೆಟ್ ಮಾಡ್ತಾರಂತೆ, ಅದು ಬಿಸ್ಕೆಟನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಣ್ಣ ಟೇಸ್ಟ್ ಮಾಡಿದ್ನಂತೆ, ಅದಕ್ಕೆ ಇಲ್ಲಿ ಬಿಸ್ಕೆಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕೊಡಿಸ್ತೀನಿ ಅಂತ ಹೇಳ್ದ. ಅಮ್ಮವರೆಲ್ಲ ಟೀ ಕುಡಿಬೇಕು ಅಂತ ಅಂದ್ರಲ್ವ, ಅದಕ್ಕೆ ಅವ್ರಿಗೂ ಟೀ ಕೊಡಿಸ್ತಾ ನಾವು ನಾನು ಐಸ್ ಕ್ರೀಮ್ ತಗೊಂಡೆ, ನಾನು ಮತ್ತು ಕುಮಾರ್ ಐಸ್ ಕ್ರೀಮ್ ತಗೊಂಡ್ವಿ. ನಾವಿಬ್ಬರು ಟೀ ಕುಡಿಯಲ್ಲ ಅಂತ. ನೋಡಿ ಪಾಪನು ನಿದ್ದೆ ಮಾಡ್ತಾ ಇದ್ದಾಳು, ಎದ್ದು ಬಿಸ್ಕೆಟ್ ಹಿಡ್ಕೊಂಡು ನೋಡ್ತಾ ಇದ್ದಾಳೆ, ಏನೋ ತಿನ್ನೋಕೆ ಕೊಟ್ಟಿದ್ದಾರಲ್ಲ ಅಂತ ನಿದ್ದೆಗಣ್ಣವಳಿಗೆ ಕೊಟ್ಟರೆ ಅದು ಮೆತ್ತ ಮೆತ್ತಗೆ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಸ್ವಲ್ಪ ತಿಂದ್ಲು, ಸ್ವಲ್ಪ ಪುಡಿ ಪುಡಿ ಮಾಡಿ ಕೆಳಗಡೆ ಎಲ್ಲನೂ ಉದುರಿಸಿದ್ಲು. ಅಣ್ಣ ಇನ್ನೂ ಬಂದಿರಲಿಲ್ವಲ್ಲ, ಡ್ರೈವಿಂಗ್ ಸೀಟಲ್ಲಿ ಕೂರಿಸಿದ್ದೆ, ಸುತ್ತ ನೋಡ್ತಾವಳ.
ರೋಡ್ ಸೈಡಲ್ಲಿ ವೆಹಿಕಲ್ಗಳು ಜಾಸ್ತಿ ಹೋಗ್ತಾ ಇತ್ತಲ್ವ, ಅದು ಸೌಂಡ್ ಆಗ್ತಿತ್ತಲ್ಲ, ಅದಕ್ಕೆ ಸುತ್ತ ನೋಡ್ತಾ ಇದ್ಲು ನಿದ್ದೆಗಣ್ಣಲ್ವ. ಇನ್ನು ಊರಿಗೆ ಬಂದಾಗಿದ್ದ ನಂತರ ನೋಡಿ ಇವರೆಲ್ಲ ಮರ್ತಾನೆ ಇರಲಿಲ್ಲ ಪಾಪು. ಈಗ ಆಟ ಆಡೋಕ್ಕಿಂತ ಮುಂಚೆನೂ ಚಿಕ್ಕವಳಿದ್ಲಲ್ವ, ಅವಾಗ ಸಿಗ್ತಿರ್ಲಿಲ್ವಲ್ಲ, ಆಟ ಆಡ್ಸೋಕ್ಕೆ ಬರ್ತಿರ್ಲಿಲ್ಲ. ಈಗ ಆಟ ಆಡೋಕ್ಕೆ ಒಂದು ಸ್ವಲ್ಪ ಎತ್ಕೊಳ್ಳೋಕ್ಕೆಲ್ಲ ಬರ್ತಾಳಲ್ಲ, ಎಲ್ಲರೂ ಬಂದು ನಮ್ಮ ಮನೆ ಹತ್ರ ಅವಳನ್ನ ಚೆನ್ನಾಗಿ ಆಟ ಆಡಿಸ್ತಾರೆ. ನೋಡಿ ಕುಮಾರ ಅಂತ ಇವನು ಅಷ್ಟೇ, ಇವ್ನಿಗೆ ಮಕ್ಳು ಕಂಡ್ರೆ ಅಷ್ಟು ಇಷ್ಟನೇ ಇರಲಿಲ್ಲ. ನನ್ನ ಮಗಳನ್ನಂತೂ ಎಷ್ಟು ಚೆನ್ನಾಗಿ ಎತ್ಕೊಂಡು ಆಟ ಆಡಿಸ್ತಾನೆ ಅಂದರೆ ಅವನ ಹತ್ರ ಚೆನ್ನಾಗಿರ್ತಾಳೆ ಯಾವಾಗ್ಲೂ ಅಷ್ಟೇ. ನೋಡಿ ಅಳ್ತಾ ಇದ್ಲು ಅಂತ ಕರ್ಕೊಂಡೋಗಿ ರಾಕಿನ ತೋರಿಸ್ತಾ ಇದ್ದಾನೆ. ಇವನು ನಮ್ಮ ಅಣ್ಣನ ಮಗ, ಅವನು ಅಮ್ಮು ಅಮ್ಮು ಅಂತ. ಅವನಿಗೆ ಸಾಫ್ಟಾಗೈತೆ ಅಲ್ವ ಪಾಪುದು ಕೈ, ಪಾಪು ಕೈನ ಯಾವಾಗಲೂ ಮುಟ್ಟಿ ಮುಟ್ಟಿ ನೋಡ್ತಾ ಇರ್ತಾನೆ, ಎಷ್ಟೊಂದು ಸಾಫ್ಟಾಗವಳಲ್ವ ಇವಳು ಅಂತ. ರಾಕಿ ಅಳ್ತಾ ಇದ್ಲು ಅಂತ ಹೋಗಿ ರಾಕಿನ ತೋರಿಸ್ಕೊಂಡು ಸಮಾಧಾನ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಕರ್ಕೊಂಡು ಬಂದರು. ನಾನು ನೋಡಿದ ತಕ್ಷಣ ಎಷ್ಟೊಂದು ನಗ್ತಾ ಇದ್ದಾಳೆ ಇವಳು, ಓ ಎಲ್ಲೋ ಹೊರ್ಟೋಗಿತ್ತು ನಮ್ಮಮ್ಮ ಬಂದ್ಬಿಡ್ತಲ್ಲ ಅಂತ. ಒಂದು ಏನು ಮನೇಲಿರೋ ಎತ್ತಲ್ಲಿ ಒಂದು ವೈಟ್ ಕಲರ್ ಇರೋದು ಗುಮ್ಮುತ್ತೆ, ಇನ್ನೊಂದು ಗುಮ್ಮಲ್ಲ. ಅದು ಗುಮ್ಮಲ್ವಲ್ಲ, ಅದ್ರ ಮೇಲೆ ಕೊಂಬ ಮೇಲೆ ಕೂರಿಸಿದ್ರೆ ಆರಾಮಾಗಿ ಕೂತ್ಕೊಂಡಿದ್ಲು. ಇವನು ಚಾರು, ಇವನ ಮೇಲೆ ಅಣ್ಣ ಸವಾರಿ ಮಾಡ್ತೀವಿ ಕೂತ್ಸ್ ಕೂರಿಸ್ಕೊ ಅಂದಿದ ತಕ್ಷಣ ಅವ್ನು ನೀಟಾಗಿ ಕೂರಿಸ್ಕೊಂಡು ಮುಂದೆ ಮುಂದೆ ಫಾಸ್ಟಾಗಿ ಓಡೋಗ್ತಾ ಇದ್ದಾನೆ. ಇವಳಿಗೆ ನಗು ತಡ್ಕೊಳಕ್ಕಾಗ್ತಾ ಇಲ್ಲ, ಏನೋ ಎಷ್ಟು ಫಾಸ್ಟಾಗಿ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂತ ಚೆನ್ನಾಗಿ ಆಟ ಆಡಿಸ್ತಾರೆ ಎಲ್ಲರೂ. ಇವಳು ಕೂಡ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಪಾಪು ಮಲ್ಗೋಕ್ಕೆ ಜೋಲಿ ಕಟ್ಟಿದ್ದೀವಲ್ವ, ಅದರೊಳಗಡೆ ಮಲಗಿಸಿ ಆಟ ಆಡಿಸ್ತಿದ್ವಿ, ಹಿಂಗೆ ಕೂರ್ಸಿ ಏನು ಆಡಿಸ್ತಿರ್ಲಿಲ್ಲ, ಅವಳು ಬಿದ್ದೋಗ್ತಾಳೆ ಅಂತ. ಅಣ್ಣ ಹಿಂಗೆ ಮಾಡೋಣ ಅಂತ ಮಾಡ್ತಾ ಇದ್ದ, ನಗ್ತಾ ಇದ್ಲ ಅವಳು, ಖುಷಿ ಆಗ್ಬಿಡ್ತೆ, ಏನೋ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರಲ್ಲ ನನಗೆ, ನಾನು ಮಲ್ಕತ್ತಿದ್ದೆ, ಇವ್ರು ಕೂರಿಸಿ ನನ್ನನ್ನು ಜೋಲಿ ಆಡಿಸ್ತಾ ಇದ್ದಾರಲ್ಲ ಅಂತ ನಕ್ಕೊಂಡು ಸುತ್ತ ನೋಡ್ತಾ ಇದ್ಲು. ಅವ್ನು ಫಾಸ್ಟಾಗಿ ಮಾಡಿದಷ್ಟು ಇವಳು ಜೋರಾಗಿ ನಗಕ್ಕೆ ಶುರು ಮಾಡ್ತಾಳೆ. ಹರ್ಷಿತನೂ ಕೂಡ ಇದ್ಲು, ಅವಳು ಅಮ್ಮು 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 ಅಂತ ಜೋರಾಗಿ ಇಲ್ಲಿ ಮುಂದೆ ಬಂದ ತಕ್ಷಣ ಮಾತಾಡ್ತಾಳೆ, ಅವಳಿಗೆ ಜೋರಾಗಿ ನಗು ಬಂದ್ಬಿಡುತ್ತೆ. ಬರ್ತಾಳೆ, ಇಲ್ಲಿ ಕಾಲು ಟಚ್ ಮಾಡ್ತಾಳೆ ನನಗೆ, ಅವಳು ಅಮ್ಮು ಅಮ್ಮು ಅಂತಾಳೆ, ಇವಳಿಗೆ ಜೋರಾಗಿ ನಗು ಬರುತ್ತೆ. ಇದೇ ಥರನೇ ಮಾಡ್ತಾಯಿದ್ದ ಅಣ್ಣ. ಅವಳಿಗೆ ನಗು ಅಂತ ತಡೆಯೋಕ್ಕೆ ಆಗ್ತಾಯಿರ್ಲಿಲ್ಲ, ಅವಳೊಳಗೇ ಜಾಸ್ತಿ ನಗ್ತಾನೆ ಇದ್ಲು. ಆನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ನಾನು, ಅಮ್ಮ, ಪಾಪು ಮೂರು ಜನನೂ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ದೇವ್ರ ನೈವೇದ್ಯ ತಗೊಂಡೋಗಿ. ಮೊದಲು ನನ್ನ ಮಗಳಿಗೆ ಪೋಸೆಲ್ಲ ಕೊಡೋಕೆ ಬರ್ತಿರ್ಲಿಲ್ಲ, ಕ್ಯಾಮ್ರಾ ಅಂದ ತಕ್ಷಣ ಏನು ಕೆಲಸ ಮಾಡ್ತಿದ್ಲು ಅದನ್ನೇ ಮಾಡ್ತಿದ್ಲು. ಇವಾಗ ಫೋನ್ ಅಂದ ತಕ್ಷಣ ಕ್ಯಾಮ್ರಾನ ಚೆನ್ನಾಗಿ ನೋಡ್ತಾಳೆ. ಅದಕ್ಕೆ ಏನು ಮಾಡ್ತಾಳೋ ಅಂತ ನೋಡಿ ನೋಡೋಣ ಅಂತ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದರೆ ನೀಟಾಗಿ ಕ್ಯಾಮ್ರಾನೇ ನೋಡ್ಕೊಂಡು ಸ್ಮೈಲ್ ಮಾಡ್ತಾ ಅವಳು ನೋಡಿ. ಗುಂಡುನು ಕೂಡ ಚೇರ್ ಹಾಕೊಂಡು ಬಂದು ಗಂಟೆ ಹೊಡಿತಾ ಇದ್ಲು ಮೇಲೆ ಇಟ್ಕಲ್ಲ ಅಂತ.
ಇವಳು ಅದನ್ನು ಅವ್ರ ಅಕ್ಕನ ನೋಡ್ತಾಳೆ, ಈ ಕಡೆ ಫೋನನ್ನು ನೋಡ್ತಾಳೆ. ಅಮ್ಮ ಕೂರ್ಸ್ಕೊಂಡು ಕೂತಿದ್ರು. ರಾಮ ರಾಮ ದೂರಿ ದೂರಿ ಅಂದರೆ ಅದನ್ನೆಲ್ಲ ಮಾಡೋದು ಕಲ್ತಿದ್ದಾಳಲ್ಲ, ಎಲ್ಲನೂ ಕೂತ್ಕೊಂಡು ಮಾಡ್ತಾಳೆ. ಅಂಗನವಾಡಿಗೆ ಫುಡ್ ಕೊಡ್ತೀವಿ ಬನ್ನಿ, ವೆಯ್ಟ್ ಚೆಕ್ ಮಾಡಿ ಅಂತ ಹೇಳಿದ್ರು. ಪಾಪುನ ವೆಯ್ಟ್ ಚೆಕ್ ಮಾಡಿಸಿ ಮತ್ತು ಫುಡ್ ಕೊಡ್ತೀನಿ ಅಂತ ಅಂದ್ರಲ್ಲ, ಅದಕ್ಕೆ ಇಸ್ಕೊಂಡು ಬರೋಣ ಅಂತ ಪಾಪುನೂ ಕೂಡ ಕರ್ಕೊಂಡೋಗಿದ್ದೆ. ಅಲ್ಲಿ ಮಕ್ಳುಗಳೆಲ್ಲ ನೋಡಿ ಕಡಿಮೆ ಇದ್ದಾರೆ, ಇನ್ನು ಈಗ ಸ್ಟಾರ್ಟ್ ಆಗಿರೋದಲ್ವ ಅಂಗನವಾಡಿ, ನಾ ಜಾಸ್ತಿ ಹೋಗ್ತಾ ಇರಲಿಲ್ಲ. ಫುಡ್ಡೆಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಮತ್ತು ಪಾಪುಗೆ ಮುಡಿ ಕೊಟ್ಬಿಡೋಣ ಒಂಬತ್ತು ತಿಂಗಳು ತುಂಬಕ್ಕಿಂತ ಮುಂಚೆನೇ ಅಂತ ನಮ್ಮ ಮನೆ ದೇವರಿಗೆ ಸಾವಣದುರ್ಗ ವೀರಭದ್ರ ಸ್ವಾಮಿಗೆ ಹೋಗಿದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ, ಬ್ಯಾಗೆಲ್ಲ ಎಳ್ಕೊಂಡು. ಇನ್ನು ಲೇಟ್ ಆಗೋದು ಪೂಜೆ ಮಾಡೋದು ಅಂತ ಅಂದರು. ಆಚೆ ಕೂರಿಸಿ ಆಟ ಆಡಿಸ್ತಾ ಇದ್ವಿ. ಅವಳಿಗೆ ಬ್ಯಾಗು ಇನ್ನೇನಾದರೂ ಚೇರ್ಗಳು ಟೇಬಲ್ಗಳು ಕೊಟ್ಬಿಟ್ರೆ ಇನ್ನೇನು ಬೇಡ, ಎಳ್ಕೊಂಡು ಎಳ್ಕೊಂಡು ಅವಳ ಪಾಡ್ಗೆ ಅವಳು ಆಟ ಆಡ್ತಾ ಇರ್ತಾಳೆ. ನೋಡಿ ದೇವಸ್ಥಾನ ವ್ಯೂ ಅಂತೂ ಎಷ್ಟು ಚೆನ್ನಾಗಿದೆ. ಅಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಿದೆ, ಟವರೇ ಸಿಗಲ್ಲ ಸರಿಯಾಗಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಒಳಗಡೆ ಬಂದಲ್ಲಿ ಕೂತಿದ್ವಿ, ಈ ಕಡೆ ಮಾವ, ಈ ಕಡೆ ನಾನು, ಅತ್ತೆ, ಪಾಪು ಎಲ್ಲರೂ ಕೂತ್ಕೊಂಡಿದ್ವಿ. ಅವರಪ್ಪ ಓಡಾಡಿಸ್ತೀನಿ ನಾನು, ನನ್ನ ಹತ್ರ ಬರೋದೇ ಇಲ್ವಲ್ಲ ಜಾಸ್ತಿ ಅಂತ ಕರ್ಕೊಂಡೋಗಿ ಸುತ್ತ ತೋರಿಸ್ತಾ ಇದ್ದಾರೆ, ಅದು ನೋಡು ಇದು ನೋಡು ಅಂತ. ಅವಳು ಸ್ವಲ್ಪ ದೂರ ಹೋಗ್ತಾಳೆ, ನಾನು ಎಲ್ಲಾದರೂ ಹೊರ್ಟೋಗ್ತಾಳೇನೋ ಅಂತ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇರ್ತಾಳೆ. ಇಲ್ಲೇ ಕೂತಿದ್ದೀನಿ ಚಿನ್ನಿ, ಹೋಗ್ಬಿಟ್ಟು ಬಾ ಅಂತ ಅಂದೆ. ನಂತರ ಎಲ್ಲ ಆಗಿದ ನಂತರ ಬಾಗಿಲು ತೆಗೆದ್ರು, ಒಳಗಡೆ ಹೋದ್ವಿ. ಅಲ್ಲಿ ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಇಡೋಕ್ಕೆ ಅತ್ತೆ ಕೊಬ್ಬರಿ ಇಡ್ತಾ ಇದ್ರಲ್ಲ, ಕೊಬ್ಬರಿ ತಿನ್ನೋಕ್ಕೆ ಕೊಬ್ಬರಿನ ಹೋಗಿ ಎತ್ಕೊಂಡು ಬಂದು ನೋಡಿ ಎಷ್ಟು ಚೆನ್ನಾಗಿ ಕಡಿತಾ ಕೂತಿದ್ದಾಳೆ. ಕೊಡಬೇಡ ಅಂತ ಹೇಳ್ತಾಯಿದ್ರು ಮಾವ, ಅದು ದೇವ್ರಿಗೆ ಇಟ್ಟಿರೋದೆಲ್ಲ ಎಕ್ಸ್ಟ್ರಾ ಇತ್ತದು, ಅದಕ್ಕನ್ನ ಕೊಟ್ಟಿದ್ದಿದ್ದು. ಅಳ್ತಾ ಇದ್ಲು ಅಂತ ತಿಂಡಿ ತಗೊಂಡೋಗಿದ್ವಿ ಪಾಪಕ್ಕೆ ತಿನ್ಸೋಕ್ಕೆ, ನಾವೆಲ್ಲ ಉಪವಾಸ ಇದ್ವಿ. ಅವಳು ಅಳ್ತಾ ಇದ್ಲು, ಅಭಿಷೇಕ ಮಾಡೋ ತನಕ ಇರೋಕ್ಕಾಗಲಿಲ್ಲ ಅವಳಿಗೆ. ಅದಕ್ಕೆ ಆಚೆ ಕರ್ಕೊಂಡು ಬಂದು ತಿಂಡಿ ತಿನ್ನಿಸಿ ನೀರು ಕುಡಿಸ್ತಾ ಇದ್ದೆ ನಾನು. ಅವಾಗ ವಿನು ಏನು ಮಾಡ್ತಾವ್ರೆ ಇನ್ನೂ ಬಂದಿಲ್ವಲ್ಲ ಅಂತ ಆಚೆ ಬಂದು ವೀಡಿಯೋ ಮಾಡ್ತಾಯಿದ್ರು. ಪಾಪುಗೆ ಮುಡಿ ಕೊಡೋದು ಪ್ಲ್ಯಾನ್ ಏನಿರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಷ್ಟೇ. ನಾನು ಬರ್ತಡೇ ಮಾಡಿ ನಂತರ ಕೊಡೋಣ ಅಂತ ಅಂದೆ. ಅದಕ್ಕೆ ಅತ್ತೆ ಅಂದರೆ ಇಲ್ಲ, ಒಂಬತ್ತು ತಿಂಗಳು ಕೊಡಬೇಕು, ಇಲ್ಲಾಂದ್ರೆ ಹನ್ನೊಂದು ತಿಂಗಳು ಕೊಡಬೇಕು, ಇಲ್ಲಾಂದರೆ ನಾವು ಒಂದು ವರ್ಷಕ್ಕೆ ಕೊಡಲ್ಲ, ಮೂರು ವರ್ಷಕ್ಕೆ ಕೊಡಬೇಕು, ಅಲ್ಲಿ ತನಕ ಉದ್ದ ಆಗ್ಬಿಡುತ್ತೆ ಕೂದಲು ಅಂತ ಅಂದರು. ಸರಿ, ಬರ್ತಡೇ ಅಷ್ಟರಲ್ಲಿ ಒಂಬತ್ತು ತಿಂಗ್ಳಿಗೆ ಕೊಟ್ಟರೆ ಒಂದು ವರ್ಷದಷ್ಟರಲ್ಲಿ ಮೂರು ತಿಂಗ್ಳಿಗೆ ಬೇಗ ಬೆಳೆಯುತ್ತೆ ಕೂದಲು, ಈಗಲೇ ಕೊಟ್ಬಿಡೋಣ ಅಂತ ಸಡನ್ನಾಗಿ ಅರೇಂಜ್ ಮಾಡಿ ಬೇಗ ಬೇಗನೆ ಕೊಟ್ವಿ. ನೋಡಿ ಪ್ಲೇಟೆಲ್ಲ ತಗೊಂಡು ಹೆಂಗೆ ಆಟ ಆಡ್ತಾ ಇದ್ದಾಳೆ ಅವಳು. ಇದು ಹೊಸದು ಹೊಸದು ಬೇಕು, ಹಳೇದೇನು ಬೇಡ. ಪ್ಲೇಟೆಲ್ಲನೂ ಕುಟ್ಟೋದು, ಅಲ್ಲಿ ನೀರು ಬಾಟ್ಲಿ ಇದನ್ನ ಮಾಡೋದು, ಅಲ್ಲಿ ಟೇಬಲ್ ಐತಲ್ಲ, ಟೇಬಲ್ ಕೆಳಗಡೆ ಹೋಗೋಕೆ ಎಷ್ಟೊಂದು ಟ್ರೈ ಮಾಡ್ತಾಳೆ ಅಂದರೆ ಟೇಬಲ್ ಮೇಲೆ ಇಳ್ಕೊಬಿಡ್ತಾಳೇನೋ ಅಂತ ನಮಗೆ ಭಯ. ಅವಳಿಗೆ ಆಟ ಆಡೋಕ್ಕೆ ಏನೋ ಒಂದು ಸಿಕ್ಕೈತಲ್ಲ, ಕೆಳಗಡೆ ಕೂತ್ಕೊಂಡು ಮೇಲೆ ಅವಳು ಅದನ್ನು ಕುಟ್ಟಬೇಕು ಅಷ್ಟೇ. ಅವಳಿಗೆ ಹೊಸದು ಹೊಸದು ಏನಾದರೂ ಬೇಕು. ಚೇರ್ಗಳು ಟೇಬಲ್ಗಳು ಎಲ್ಲೇ ನೋಡಿದ್ರು ಅಷ್ಟೇ ಅವಳು ಅದ್ರ ಕೆಳಗಡೆ ಹೋಗೋಕ್ಕೆ ಓಡೋಯ್ತಾ ಇರ್ತಾಳೆ ಹಂಗೇನೆ. ಮುಡಿ ಕೊಡೋದಕ್ಕೆ ಅಮ್ಮ ಅಪ್ಪನೂ ಕೂಡ ಬಂದಿದ್ದರು. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ, ಯಾಕೆಂದ್ರೆ ಜಾಸ್ತಿ ಹೇಳ್ತಾಯಿದ್ಲು. Thank you for watching. See the next.